ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಾವು ನಮ್ಮ ಫ್ಯಾಮಿಲಿ ನ್ಯೂ ಮೆಂಬರ್ನ ಕರ್ಕೊಂಡು ಹೋಗೋಣ ಅಂತ ಈಗ ಹೋಗ್ತಾ ಇದ್ದೀವಿ. ಸೊ ಇದು ನಮ್ಮ ಅತ್ತೆ ನೋಡಿ, ನಾವೀಗ ಇದು ಈ ಕಾರಲ್ಲಿ ಹೋಗ್ತೀವಿ. ಅದು ನಮ್ಮ ಅಣ್ಣ, ಇದು ಅವರ ತಮ್ಮ, ಮತ್ತು ಇದು ನಮ್ಮ ಮಾವ. ಸೊ ಈಗ ನಾವು ಹೋಗ್ತಾ ಇದ್ದೀವಿ ನಮ್ಮ ಕಾರಲ್ಲಿ. ಸೊ ನಮ್ಮಮ್ಮ, ಅಪ್ಪ, ಅಮ್ಮ ಕುಶಾಲನಗರದಲ್ಲಿ ಇಳ್ಕೊಂಡು ಅವರು ಎಲ್ಲಿಗೆ ಹೋಗ್ತಾರೆ ಅಂದರೆ, ಅವರು ಅಲ್ಲಿಂದ ಬಸ್ಸಿಂದ ಬರ್ತಾರೆ. ಸೊ ನಾವು ಇಲ್ಲಿಂದ ಕಾರಿಂದ ಮೈಸೂರಿಗೆ ಹೋಗ್ತಿದ್ದೀವಿ. ಸೊ ನಾವು ಈಗ ಹೋಗ್ತಾ ಇದ್ದೀವಿ. ಈಗ ನಾವು ಮೈಸೂರಿಗೆ ಬಂದ್ವಿ ನೋಡಿ, ನಮ್ಮ ಶೋರೂಮಲ್ಲಿದೆ. ನಾವೀಗ ಇಳ್ಕೊಂಡ್ವಿ. ನಮ್ಮ ಮೈಸೂರಿಗೆ ನಾವೀಗ ಬಂದಿದ್ದೀವಿ. ಸೊ ನಮ್ಮ ಮೈಸೂರಿಗೆ ಈಗ ನಾವು ಕಾಲಿಡ್ತಾ ಇದ್ದೀವಿ ನೋಡಿ. ಇದೆ ನಮ್ಮ ಕಾರ್. ಒಳಗೆ ಬಂದ್ವಿ, ಒಳಗೆ ಹೋಗ್ತಾ ಇದ್ದೀವಿ. ಈಗ ಒಳಗೆ ಫುಲ್ ಕತ್ತಲೆ ಇದೆ, ಸಾರಿ ಫ್ರೆಂಡ್ಸ್. ಸೊ ಈಗ ಬೆಳಕು ಬಂತು. ಸೊ ಇದು ಅಲ್ಲಿ ಇಟ್ಟಿರೋ ಅಂಥ ಇನ್ನೊಂದು ಶೋಕೇಶ್ ಪೀಸಿಗೆ ಕಾರ್ ಇಟ್ಟಿದ್ದಾರೆ. ಸೊ ಅಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಹೆಂಗಿದೆ ಅಂತ. ನಾವೆಲ್ಲ ಕಾಯ್ತಾ ಇದ್ದೀವಿ ನಮ್ಮ ಅಪ್ಪ ಅಮ್ಮನಿಗೋಸ್ಕರ. ಅವ್ರು ಬಸ್ಸಲ್ಲಿ ಬರ್ತಿದ್ದಾರಲ್ಲ, ಸೊ ನಾವು ಫಸ್ಟ್ ತಲುಪಿದ್ದೀವಿ. ಸೊ ಅವ್ರು ಬರ್ತಾ ಇದ್ದಾರೆ. ಸೊ ನಾವು ಇಲ್ಲಿ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಅವ್ರು ಬಂದರು. ಅವರು ಇನ್ನೊಂದು ಇದನ್ನ ನೋಡ್ತಾ ಇದ್ದಾರೆ. ಅವರು ಹೇಳ್ತಾ ಇದ್ದಾರೆ ಡಿಕ್ಕಿ ಇದು ಹ್ಯಾಚ್ ಬ್ಯಾಕ್ ಮಾಮೂಲಿ ಬರೋದು, ಇದು ಬೇರೆ ಟೈಪ್, ಇಲ್ಲಿ ಓಪನ್ ಥರ ಬರುತ್ತೆ. ಸೊ ಈಗ ನಾವು ಸ್ವಲ್ಪ ಮೈಸೂರು ಸಿಟಿನ, ಮೈಸೂರಿಗೆ ಬಂದಮೇಲೆ ನಾವು ಏನು ಮಾಡಬೇಕು, ಮೈಸೂರನ್ನ ಸುತ್ತಾಡಬೇಕಲ್ವ. ಸೊ ಮೈಸೂರಿಗೆ ಬಂದರೆ ಸುಮ್ಮನೆ ಇರೋಕ್ಕಾಗತ್ತಾ? ಸೊ ನಾವೀಗ ಹೋಗ್ತಾ ಇದ್ದೀವಿ ಮೈಸೂರು ಸಿಟಿಗೆ. ಸೊ ಅಲ್ಲಿ ನಾವು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ಬರೋಣ ಅಂತ ನಾವೆಲ್ಲರೂ ಪ್ಲ್ಯಾನ್ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜ ಮಾತ್ರ ಬರಲಿಲ್ಲ, ಯಾಕೆ ಅಂದರೆ ಅವರಿಗೆ ಬಿಸಿಲು ಸುಸ್ತು, ತಿರುಗಾಡೋಕ್ಕಾಗಲ್ಲ ಅಂತ ಹೇಳಿ ಅವರು ಬರಲ್ಲ ಅಂತ ಹೇಳಿದ್ರು. ಸೊ ಇದು ನಾವು ಈಗ ಮೈಸೂರಿಗೆ ಬಂದಿದ್ದೀವಿ ಟೌನ್ ಒಳಗೆ. ಸೊ ನಮ್ಮಪ್ಪ ಪ್ರಿಂಟರ್ ಕೊಟ್ಟಿದ್ದರು ಕಳೆದ ಸತಿ ಬಂದಾಗ, ಆಗ ಪ್ರಿಂಟರ್ ಇಟ್ಟಿದ್ವಿ.
ಪ್ರಿಂಟರ್ ಕೊಟ್ಟಿದ್ವಿ ನಮ್ಮ ಮನೇಲಿರೋದನ್ನ ಸರಿ ಮಾಡ್ಸೋಕ್ಕೆ. ಬಟ್ ಅವರು ಅದನ್ನ ಸರಿ ಮಾಡ್ಸೋಕ್ಕೆ ಸರಿ ಆದಮೇಲೆ ಫೋನ್ ಮಾಡಿಕೊಂಡು ಇವತ್ತೇ ಸರಿಯಾಗಬೇಕಂತ ಹೇಳಿಬಿಟ್ಟು ನಾವು ಬಂದ್ವಿ. ಸೊ ಈಗ ನಾವು ಹೋಗ್ತಾ ಇದ್ದೀವಿ ಹಳೆ ಮಾರ್ಕೆಟ್ಗೆ. ಇದು ಹೆಸರು ಕೆ ಆರ್ ಮಾರ್ಕೆಟ್. ನೋಡಿ ಎಷ್ಟು ಮಿಣಿ ಮಿಣಿ ಅಂತಿತ್ತು ಅಂದರೆ ನನಗೇನೆ ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಲೈಟ್ ಹಾಕಿದ್ರು. ಎಲ್ಲ ಫೇಕ್ ಜ್ಯುವೆಲ್ರಿಗಳನ್ನ ಇಟ್ಕೊಂಡಿದ್ರು, ಅಂದರೆ ಆರ್ಟಿಫಿಷಿಯಲ್ಲು. ಎಷ್ಟು ಚೆನ್ನಾಗಿತ್ತು ಅಂದರೆ ರಿಯಲ್ ಅಂತಲೇ ನೀವು ಹೇಳಬೇಕು. ಬಣ್ಣಗಳು ಇಟ್ಕೊಂಡಿದ್ರು, ಹೂಗಳು ಮಾರ್ತಾಯಿದ್ರು, ಕುಂಕುಮ, ದೀಪ ಏನೇನೆಲ್ಲ ಮಾರ್ತಾಯಿದ್ರು. ಸೊ ನಾವು ಹೂ ತೊಗೊಂಡು ಬರೋಣ ಅಂತ ಹೋಗಿದ್ವಿ ನಮ್ಮ ಕಾರಿಗೆ. ಹೂ ಹಾಕೋಣ ಮಾಲೆನ ಅಂಥೇಳಿ, ಹೂ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ನಾವು ಬಂದಿದ್ವಿ. ಇಲ್ಲಿ ಎಷ್ಟು ರಶ್ ಇತ್ತು ಅಂದರೆ ಕಾಲಿಡೋಕ್ಕೆ ಜಾಗ ಇತ್ತಿಲ್ಲ. ಕ್ಯಾಮ್ರಾ ಇಟ್ಕೊಳ್ಳೋಣ ಅಂದರೆ ಕ್ಯಾಮ್ರಾ ಎಲ್ಲ ಗಡ ಗಡ ಅಂತಿತ್ತು. ಎಲ್ಲರೂ ಎಲ್ಲರೂ ನನ್ನ ದೂಕ್ತಾಯಿದ್ರು. ಸೊ ಇಲ್ಲಿ ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಮಾಲೆಗಳನ್ನ ಹಾಕಿಟ್ಟಿದ್ದಾರೆ ಅನ್ನೋದನ್ನ ನೋಡಿ. ನೋಡಿ ಅಲ್ಲಿ ಎಷ್ಟು ದೊಡ್ಡ ದೊಡ್ಡ ಮಾಲೆಗಳು, ಒಂದೊಂದು ಕೆ ಜಿ ಅಂತೆ ಅದು, ಕೆ ಜಿ ಲೆಕ್ಕ ಅಂತೆ ಅದು. ನಾವೆಲ್ಲ ಅದನ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀವಿ ಯಾವ್ದು ತೊಗೋಬೇಕಂತ. ಇದು ನೋಡಿ ಲೋಟಸ್ದು ಮಾಲೆ, ಇದಕ್ಕೆ ಒಂದಕ್ಕೆ ಏಯ್ಟ್ ಹಂಡ್ರೆಡ್ ರುಪೀಸ್. ಇದು ನೋಡಿ ಈ ಅಣ್ಣ ನೋಡಿ ಯಾವ ಫಾಸ್ಟಲ್ಲಿ ಹಾಕ್ತವ್ರೆ ಅಂತ. ನಾವಂತೂ ಇದನ್ನ ಮಾಡಿ ಸ್ವಲ್ಪ ಫಾರ್ಮಲ್ ಮಾಡಿದ್ದೀವಿ, ಆದರೆ ಎಷ್ಟು ಫಾಸ್ಟಾಗಿ ಹಾಕ್ತಿದ್ದಾರೆ ಅಂದರೆ ಯಪ್ಪ, ನೀವು ನೋಡಿದ್ರೇ ಬೆಚ್ಚಾಗ್ತೀರಾ. ಇಲ್ಲಿ ನೋಡಿ ರೇರ್ ಕಲರ್ ಬ್ಯಾಂಗಲ್ಸ್, ನ್ಯಾನೋ ಪಿಂಕಲ್ಲಿದೆ ಬ್ಯಾಂಗಲ್ಗಳು. ಎಲ್ಲೆಲ್ಲೋ ನೋಡ್ದಿರೋದೆಲ್ಲ ಇತ್ತು ಇಲ್ಲಿ, ಏನೇನೆಲ್ಲ ಇತ್ತು. ನನಗಂತೂ ಕಣ್ಣಂತೂ ಒಂಥರ ಜುಮ್ ಕಟ್ಬಿಡ್ತು ಹೊರಗಡೆ ಬಂದಿದ್ದ ತಕ್ಷಣ. ಇದು ನೋಡಿ ಮೈಸೂರು ಚಾಮರಾಜ ರಾಜಂದು ಸರ್ಕಲ್ ಇದೆಯಲ್ಲ ಅಲ್ಲಿ. ಸೊ ಈಗ ನಾವು ಬಂದ್ವಿ ಗರುಡ ಮಾಲಿಗೆ. ಸೊ ಇಲ್ಲಿ ಗರುಡ ಮಾಲಿಗೆ ಏನಕ್ಕೆ ಬಂದ್ವಿ ಅಂದರೆ, ನಮ್ಮ ಅಣ್ಣಂಗೆ ಅವರೇನೋ ಕ್ರಿಕೆಟಲ್ಲಿ ಏನೋ ತೊಗೊತೀನಿ ಅಂತ ಹೇಳ್ಬಿಟ್ಟು ಕ್ರಿಕೆಟ್ ಬಾಲೋ ಬ್ಯಾಟೋ ಏನೋ ತೊಗೊಳಕ್ಕೆ ಬಂದಿದ್ದರು. ಬಾಲು ಮತ್ತು ಬ್ಯಾಟನ್ನ ತೊಗೊಂಡ್ರು. ಹಾಗೆ ನಾವೆಲ್ಲರೂ ಅದನ್ನ ನೋಡಿಕೊಂಡು ball section, swimming section, dress section, sports ಸೆಕ್ಷನ್ಗೆ ಮತ್ತು ಭೂಕಂಪ ಆಗ್ತಿದೆ, ಭೂಕಂಪ ಆಗ್ತಿದೆ, ಭೂಕಂಪ ಆಗ್ತಿದೆ. ಭೂಕಂಪ ಆಗಿದೆ ಹೆಂಗೆ ಅಂದರೆ ಅಲ್ಲಿ ಇದಿರುತ್ತಲ್ಲ ಜಂಪ್ ಮಾಡೋಕ್ಕೆ ಅದನ್ನ ಇಟ್ಟಿದ್ದರು. ಸೊ ಅದರಲ್ಲಿ ಹಾರಿದೆ ಅಷ್ಟೇ, ಭೂಕಂಪ ಏನಾಗಲಿಲ್ಲ. ಸೊ ಇದು ನೋಡಿ ನಾನೀಗ ಟಂಬ್ಲರ್ಗಳನ್ನೆಲ್ಲ ಎತ್ತುತ್ತಾ ಇದ್ದೀನಿ. ಇಷ್ಟು ಕೆ ಜಿದು, ಏಯ್ಟ್ ಕೆ ಜಿಸ್ದು, ಫೈವ್ ಕೆ ಜಿಸ್ದು, ಇದು ಟೆನ್ ಕೆ ಜಿಸ್ದು, ಈಗ ಟುವೆಲ್ ಕೆ ಅಲ್ಲ ಟುವೆಲ್ ಕೆ ಜಿದು, ಟುವೆಲ್ ಕೆ ಜಿದು ಎತ್ತುತ್ತಿದ್ದೀನಿ.
ಹಂಗಷ್ಟೇ ಆಗಿದ್ದು. ಇದು ಟೂ ಕೆ ಜಿಸ್ದು ನೋಡಿ, ಇದು ಟೂ ಪಾಯಿಂಟ್ ಫೈವ್, ಇದು ಸೆವೆನ್ ಪಾಯಿಂಟ್ ಫೈವ್ ಕೆ ಜಿಸ್ದು ಇದು. ಇದನ್ನ ನಮ್ಮ ತಮ್ಮ ಅವರು ಎತ್ತುತ್ತಾ ಇದ್ದಾನೆ. ಇದನ್ನ ನಾನೀಗ ಎತ್ತುತ್ತೀನಿ. ಯಾ, ಒಲಂಪಿಕ್ಕಲ್ಲಿ ಗೆದ್ದುಬಿಟ್ಟೆ ನಾನು, ಗೆದ್ದೆ. ಓಯ್ ಶಕ್ತಿಮ್ಯಾನ್. ಈಗ ಟೆನ್ ಕೆ ಜಿಸ್ದು ನನಗೆ ಎತ್ತಕ್ಕಾಗಲಿಲ್ಲ, ಒಂದು ಎತ್ತಕ್ಕಾಗಿದ್ದು. ಅಪ್ಪ ದೇವರೇ, ಈಗ ಬರೋದು ರಿಯಲ್ ಚಾಲೆಂಜ್. ಎತ್ತಕ್ಕೆ ಆಗಲಿಲ್ಲ, ಮುಖದಷ್ಟು ಮಾತ್ರ ಎತ್ತದೆ. ಅದು ತುಂಬ ವೆಯ್ಟ್ ಇದೆ, ಅಲ್ಲೇನಾದ್ರು ಬೀಳಿಸ್ಬಿಟ್ರೆ ಹೋಯಿತು, ಫ್ಲೋರಿಗೆ ಏಟಾಗುತ್ತೆ ಅಲ್ವಾ. ಸೊ ನಾವು ಇದು ಮಾಡ್ಕೊಬಾರ್ದು. ಸೊ ಇಲ್ಲೇನೋ ಗಿಫ್ಟ್ ಕಾರ್ಡ್ ಇಟ್ಟಿದ್ದಾರೆ ಫ್ರೆಂಡ್ಸ್. ಇದೇ ಇದೇನು ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ನಿಮಗೆ ಗೊತ್ತಿದ್ದರೆ. ನನಗಂತೂ ಗೊತ್ತಿಲ್ಲ, ಸೊ ಅದಕ್ಕೆ ನಾನು ಕೇಳ್ತಾ ಇದ್ದೀನಿ. ಇಲ್ಲಿ ಸಾಲು ಸಾಲಾಗಿ ಬಿಲ್ಲಿಂಗ್ ಸೆಕ್ಷನ್ ಹತ್ರ ಇಟ್ಟಿದ್ದರು. ಇಲ್ಲಿ ಕಾಕ್ಸ್ದು ಸುರಿಮಳೆನೇ ಇಟ್ಟಿದ್ದರು. ಒಂದು ಕಾಕಿಗೆ ಫಿಫ್ಟಿ ರುಪೀಸ್ ಅಂತೆ. ಯಪ್ಪ ದೇವರೇ, ಕೇಳಿದ್ರೇ ತಲೆ ತಿರ್ಗೋಗುತ್ತಲ್ವ. ಏಕೆಂದರೆ ಅದು ಬ್ರ್ಯಾಂಡ್, ಬ್ರ್ಯಾಂಡ್ ಪುಷ್ಪ ಅಂದರೆ ಬ್ರ್ಯಾಂಡ್ ಅಂತೀವಲ್ಲ, ಆ ಥರನೇ ಡೆಕಾತ್ಲನ್ ಅಂದರೆ ಬ್ರ್ಯಾಂಡು. ಸೊ ಇಲ್ಲಿ ಚಾಕ್ಲೇಟ್ಸ್ ಇಟ್ಟಿದ್ದಾರೆ, ಎಂಥದ್ದು ಡ್ರೈ ಫ್ರೂಟ್ಸ್ ಚಾಕ್ಲೇಟ್ಸ್ಗಳಂತೆ. ಮತ್ತು ಇಲ್ಲಿ ಹೊರಗಡೆ ನೋಡಿ ಚಿಕ್ಕ ಚಿಕ್ಕ ಜೀಪ್ ಇಟ್ಟಿದ್ದಾರೆ. ಸೊ ಇಲ್ಲಿ ಒಂದು ರೌಂಡಿಗೆ ಹಂಡ್ರೆಡ್ ರುಪೀಸ್ ತಗೋತಾರೆ ನಿಮಗೆ. ಅವರೇ ರಿಮೋಟಲ್ಲಿ ಕಂಟ್ರೋಲ್ ಮಾಡ್ಕೊಂಡು ಬರ್ತಾರೆ. ಸೊ ಈಗ ನಾವು ಓಡ್ತಾ ಇದ್ದೀವಿ, ಓಡ್ತಾ ಇದ್ದೀವಿ, ಟೈಮ್ ಆಗತ್ತೆ. ಕಾರಲ್ಲಿ ಕರಿತಾ ಇದ್ದಾರೆ ನಮ್ಮನ್ನು ಕಾರ್ ತೊಗೊಳಕ್ಕೆ ಡೆಲಿವರಿಗೆ. ಸೊ ನಾವು ಹಾಗೆ ಹಾರಾಡ್ಕೊಂಡು ಹೋದ್ವಿ. ನೋಡಿ, ಇದು ಮೈಸೂರಿನ ಮೇಯ್ನ್ ಚಾಮರಾಜನಗರ. ಆ ಕಡೆ ನೋಡಿ ಮೈಸೂರು ಪ್ಯಾಲೇಸ್. ಈಗ ನಾವು ಕಾಂತಿ ಸ್ವೀಟ್ಸಿಗೆ ಬಂದ್ವಿ, ಸ್ವೀಟ್ಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಸ್ವೀಟ್ಸ್ನ ನಾವು ಹೇಳಿದ್ವಿ, ಆರ್ಡರ್ ಮಾಡಿದ್ವಿ. ಸೊ ಅಲ್ಲಿ ಗಂಟ ನಾವು ಗುಲಾಬ್ ಜಾಮೂನು ಮತ್ತು ರಸಗುಲ್ಲ ಎಲ್ಲ ತಿಂತಿದ್ವಿ. ನಾನು ಒಂದು ಸ್ವೀಟ್ ತೊಗೊಂಡೆ, ನಮ್ಮ ಅಣ್ಣ ಒಂದು ಸ್ವೀಟು, ನನ್ನ ತಮ್ಮ ಒಂದು ಸ್ವೀಟ್ ಎಲ್ಲ ತೊಗೊಂಡ. ಸೊ ಇಲ್ಲಿ ನೋಡಿ ಐಸ್ ಥರ ಇದಿದೆ, ಡೋನಟ್ ಇಟ್ಟಿದ್ದಾರೆ. ಐಸ್ ಥರ, ಅದು ಐಸ್ ಥರ ಕಾಣಿಸುತ್ತೆ, ಆದರೆ ಐಸ್ ಅಲ್ಲ, ಅದು ಸ್ವೀಟ್ ಅಂತೆ, ಐಸ್ ಥರ ಕಾಣಿಸೋಂಥ ಒಂದು ಸ್ವೀಟ್. ಸೊ ಈಗ ನಾವು ಕಾರ್ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಈಗ ನಾವು ಬಂದ್ವಿ ನಮ್ಮ ಕಾರ್ ತೊಗೊಳಕ್ಕೆ. ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಒಳಗೆ ಹೋಗಿದ ತಕ್ಷಣ ನಮಗೆ ಟಿ ವಿಲಿ ಬರ್ತಾಯಿತ್ತು, ನಮಗೆ ಆಶ್ಚರ್ಯ ಆಗ್ಬಿಟ್ಟಿತು, ಏನಪ್ಪ ಇದು ಅಂತ. ಫುಲ್ ಮ್ಯೂಸಿಕ್ ಎಲ್ಲ ಕೊಟ್ಬಿಟ್ಟು ಕಂಗ್ರ್ಯಾಚುಲೇಷನ್ ನವೀನ್ ಜಿಜಿ ಫ್ಯಾಮಿಲಿ ಅಂತ ಕೊಡ್ತಾಯಿದ್ರು. ನನಗಂತೂ ತುಂಬ ಶಾಕ್ ಆಯಿತು, ನಾನು ಟಿ ವಿಲಿ ಬರ್ತಿದ್ದೀನ ಅಂತ ಹೇಳಿಬಿಟ್ಟು ಅವ್ರು ಕನೆಕ್ಟ್ ಮಾಡಿದರು. ಸೊ ಇಲ್ಲಿ ನಮ್ಮಪ್ಪ ಅಗ್ರಿಮೆಂಟ್ಗಳಿಗೆ ಸೈನ್ ಹಾಕ್ತಾ ಇದ್ದಾರೆ.
ಸೊ ಈಗ ನಾವು ಕೇಕ್ ಕಟ್ ಮಾಡ್ತಾ ಇದ್ದೀವಿ. ಅವರೇ ನಮಗೆ ಕೇಕ್ ಕೊಟ್ಟರು. ಸೊ ನಾವು ಕೇಕ್ ಕಟ್ ಮಾಡ್ಕೊತಾ ಇದ್ದೀವಿ. ಸೊ ಈಗ ನಾವು ಕಾರ್ ತೊಗೊಳ್ಳೋಣ ಅಂತ ಬಂದ್ವಿ, ಕಾರ್ ತೊಗೊಳಕ್ಕೆ. ಸೊ ನೋಡಿ ನಮ್ಮ ಕಾರು. ನಾವೆಲ್ಲ ಚೆಕ್ ಮಾಡ್ತಾ ಇದ್ದೀವಿ ನಮ್ಮ ಕಾರ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ಅವರೆಲ್ಲ ಏನು ಮಾತಾಡ್ತಾಯಿದ್ರು. ಸೊ ಅಲ್ಲಿ ಗಂಟ ನಾವು ನೋಡ್ತಾ ಇದ್ವಿ ನಮ್ಮ ಕಾರ್ ಹೆಂಗಿದೆ, ಏನೇನು ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಚೆಕ್ ಮಾಡ್ತಾ ಇದ್ವಿ, ನಾವು ನಾಲ್ಕು ಜನ. ಸೊ ಇಲ್ಲಿ ನಮ್ಮನ್ನು ಫೋಟೋಗೆ ಅಂತ ಹೇಳಿಬಿಟ್ಟು ಆ ಕಡೆ ಸೈಡ್ ಬನ್ನಿ ಅಂತ ಹೇಳಿದ್ರು. ಅದಾದಮೇಲೆ ನಮ್ಮನ್ನು ಬನ್ನಿ ಬನ್ನಿ ಅಲ್ಲಿ ನಿಂತ್ಕೊಳ್ಳಿ, ನಾವು ನಿಮಗೆ ಕೀ ಕಾರ್ ಕೊಡೋಕ್ಕೆ ಫೋಟೋ ಎಲ್ಲ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಕರ್ಸ್ಕೊಂಡ್ರು. ನಾವು ಈಗ ಹೋಗ್ತಾ ಇದ್ದೀವಿ. ಕಂಗ್ರ್ಯಾಚುಲೇಷನ್ಸ್ ಎಲ್ಲ ಹೇಳಿದ್ರು, ಗಿಫ್ಟ್ಗಳನ್ನೆಲ್ಲ ಅವರು ಕೊಟ್ಟರು. ನನ್ನ ತಮ್ಮನ ಮುಖ ಕಾಣ್ತಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಗ್ಗಕ್ಕೆ ಹೇಳಿದ್ರು. ಸೊ ನಾವು ಬಗ್ಗುತ್ತಾ ಇದ್ದೀವಿ. ಸೊ ನೋಡಿ ಈಗ ನಾವು ಎಲ್ಲರೂ ಕಾರ್ ಮೇಲೆ ಹತ್ಕೊಬಿಟ್ಟು ಮೂವ್ ಮಾಡೋಣ ಅಂತ ಹೇಳಿಬಿಟ್ಟು ಮೂವ್ ಮಾಡೋಕ್ಕೆ ಕುತ್ಕೊತಾ ಇದ್ದೀವಿ. ಫಸ್ಟ್ ನಾನು ಕೂತ್ಬಿಟ್ಟು ಅಷ್ಟೊತ್ತಿಗೆ ನನ್ನ ತಮ್ಮ ಬಂದುಬಿಟ್ಟು ಅಕ್ಕ ನಾನು ಫಸ್ಟ್ ಕೂರಬೇಕು ಅಂತ ಹೇಳ್ಬಿಟ್ಟು ಜಗಳ ಮಾಡ್ದ. ನಮ್ಮ ಅಪ್ಪಂಗೆ ಸ್ಟಾರ್ಟ್ ಮಾಡೋಕ್ಕೆ ಗೊತ್ತಾಗಲಿಲ್ಲ. ಸೊ ಅವ್ರು ಬಂದುಬಿಟ್ಟು ಹೇಳ್ಕೊಡ್ತಾ ಇದ್ದಾರೆ. ಸೊ ಈಗ ಸ್ಟಾರ್ಟ್ ಮಾಡಿದರು. ಬಟನ್ಸ್ಗಳೆಲ್ಲ ಒಂದು ಸ್ವಲ್ಪ ಗೊತ್ತಾಗಲಿಲ್ಲ ಅವರಿಗೆ.
ಈಗ ಓಡಿಸಿ ಅಂತ ಹೇಳಿದ್ರು. ಸೊ ಈಗ ನಾವು ಓಡ್ತಾ ಇದ್ದೀವಿ. ಎಲ್ಲರೂ ಕ್ಲ್ಯಾಪ್ ಮಾಡ್ತಾ ಇದ್ದಾರೆ. ಸೊ ಈಗ ನಾವು ಶೋರೂಮ್ ಒಳಗೆ ಬಂದಿದ್ದೇವೆ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ಇಲ್ಲೊಂದು ತಿರುಗ್ಸೋದಿದೆ. ಸೊ ಅದನ್ನ ನಾವೆಲ್ಲ ತಿರುಗಿಸ್ತಾ ಇದ್ದೀವಿ. ನಾವು ವಾಟ್ರ್ ಬಾಟ್ಲು ಸಿಕ್ತು, ಸೊ ಅದನ್ನ ನಾವು ತಿರುಗಿಸ್ತಾ ಇದ್ದೀವಿ. ಟಾಟಾ ಕಾಪರ್ ಅವ್ರದ್ದು ವಾಟ್ರ್ ಬಾಟಲ್. ಸೊ ನೆಕ್ಸ್ಟ್ ನಾವು ಬಂದಿದ್ದೆ ಅನ್ನಪೂರ್ಣ ಹೋಟೆಲ್ಲಿಗೆ. ಸೊ ಅನ್ನಪೂರ್ಣ ಹೋಟೆಲ್ಲಿಗೆ ನಾವು ಬಂದ್ವಿ. ಅನ್ನಪೂರ್ಣ ಹೋಟೆಲ್ ಅಂತ ಹೇಳ್ಬಿಟ್ಟು ನಮ್ಮ ಶೋರೂಮ್ ಎಲ್ಲಿದೆ ಅಲ್ವಾ, ಅಲ್ಲಿಂದ I think one fifty metre ದೂರದಲ್ಲಿ ಈ ಅನ್ನಪೂರ್ಣ ಹೋಟೆಲ್ ಇದೆ. ನಾವೆಲ್ಲ ಈಗ ಸೀಟ್ನ ತಗೋತಾ ಇದ್ದೀವಿ, ಎಲ್ಲಿ ಕೂರೋದು ಅಂತ ಹೇಳಿಬಿಟ್ಟು. ಸೊ ಈಗ ನಾವು ಊಟ ಮಾಡ್ತಿದ್ದೀವಿ. ಬಿರಿಯಾನಿ ಇತ್ತು, ಚಿಕನ್ ಇತ್ತು, ಕಬಾಬ್ ಇತ್ತು. ಊಟ ಮಾತ್ರ ಸಖತ್ತಾಗಿತ್ತು ಹೇಳಬೇಕಂದ್ರೆ. ನಾವೆಲ್ಲ ಕೈಯೆಲ್ಲ ತೊಳ್ಕೊಂಬಿಟ್ಟು ನಮ್ಮ ಅಪ್ಪ ಅಮ್ಮನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಈಗ ನಾವು ಹೋಗ್ತಾ ಇದ್ದೀವಿ ಅಲ್ಲಿಂದ. ಊಟದ ಬಗ್ಗೆ ಹೇಳೋದೇ ಬೇಡ, ಎಷ್ಟು ಚೆನ್ನಾಗಿತ್ತು ಅಂದರೆ ಕಬಾಬ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು, ಬಿರಿಯಾನಿನೂ ಇಷ್ಟ ಆಯಿತು, ಎಲ್ಲ ಇಷ್ಟ ಆಯಿತು ನನಗೆ. ನೀವು ಬೇಕಾದ್ರೆ ಒಂದು ಸತಿ ಬಂದುಬಿಟ್ಟು ಈ ಹೋಟೆಲ್ನಲ್ಲಿ ಟ್ರೈ ಮಾಡಿ.
ನಾವೀಗ ಹೋಟೆಲಿಂದ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ನಾವು ಬಂದಿದ್ದೆ ರಿಲಯನ್ಸ್ಗೆ. ಮೈಸೂರಿಂದ ರಿಲಯನ್ಸಿಗೆ ಬಂದ್ವಿ. ರಿಲಯನ್ಸಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು, ಶಾಪಿಂಗ್ ಎಲ್ಲ ಮುಗಿಸಿ ಬರ್ತಾಯಿದ್ದೀವಿ ಈಗ ನಾವು ಮನೆಗೆ ಹೋಗೋಣ. ಯಾಕೆಂದರೆ ಬೇಗ ಬೇಗ ಶಾಪಿಂಗ್ ಮಾಡಿಬಿಟ್ವಿ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಕತ್ತಲೆ ಆಗಿಬಿಡುತ್ತೆ ಮೈಸೂರಿಂದ ಬರಬೇಕಾದ್ರೆ ಅಂತ ಹೇಳಿಬಿಟ್ಟು ಬೇಗ ಬೇಗ ಶಾಪಿಂಗ್ ಮಾಡಿಕೊಂಡು ನಾವು ಬಂದ್ವಿ. ಸೊ ಫ್ರೆಂಡ್ಸ್, ಈಗ ನಾವು ಹೋಗ್ತಾ ಇದ್ದೀವಿ. ಸನ್ಸೆಟ್ ನೋಡಿ. ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಮುಂದಿನ ವೀಡಿಯೋಗಾಗಿ ಎಲ್ಲರಿಗೂ ಲೈಕ್ ಮಾಡಿ. ಬಾಯ್ ಬಾಯ್.